ದಯವೇ ಧರ್ಮದ್ವಾರವು ಕಾಯಕ ದಾಸೋಹವು ಸಂತ ಮಹಂತ ಶಿವಶಾಂತ ಮರಿಶಾಂತರ ಮೇಳವು. ದಯವೇ ಧರ್ಮದ್ವಾರವು ಕಾಯಕ ದಾಸೋಹವು ಸಂತ ಮಹಂತ ಶಿವಶಾಂತ ಮರಿಶಾಂತರ ಮೇಳವು. ಧ್ಯಾನ ಮೌನ ತ್ಯಾಗಶೀಲ ಸಂಸ್ಕೃತಿಗಳ ಸಾರವು. ಯಾತ್ರೋತ್ಸವ ನಮ್ಮ ಜಾತ್ರೋತ್ಸವ, ಜಾತ್ರೋತ್ಸವ ನಮ್ಮ ಆತ್ಮೋತ್ಸವ. ಭಕ್ತಿಯು ಮನೆ ಮನಗಳಲ್ಲಿ ಮುಕ್ತಿಯ ಕೆನೆ ನೆನಹಿನಲ್ಲಿ ಓಂಕಾರವು ಕೋಟೆ ಕಟ್ಟೆ ಬೆಟ್ಟಗಳು ಧ್ಯಾನದಲ್ಲಿ ಸಿದ್ಧ ಪುರುಷ ಗವಿಸಿದ್ಧನೆ ಇಷ್ಟ ಪ್ರಾಣ ಭಾವದಲ್ಲಿ. ಯಾತ್ರೋತ್ಸವ ನಮ್ಮ ಜಾತ್ರೋತ್ಸವ, ಜಾತ್ರೋತ್ಸವ ನಮ್ಮ ಆತ್ಮೋತ್ಸವ.
ದಕ್ಷಿಣ ಭಾರತದ ಕುಂಭಮೇಳವೆಂದು ಜನಮಾನಸದಲ್ಲಿ ಉಳಿದಿರುವ ಕೊಪ್ಪಳದ ಶ್ರೀ ಗವಿಸಿದ್ಧೇಶ್ವರರ ಮಹಾರಥೋತ್ಸವವು ಹಾಗೂ ಜಾತ್ರಾ ಮಹೋತ್ಸವವು ಜನವರಿ 27, 28, 29ರಂದು ಜರುಗಲಿದ್ದು, ಈ ಭಕ್ತಿಯ ನಿತ್ಯೋತ್ಸವಕ್ಕೆ ಹೃದಯ ತುಂಬಿ ಸ್ವಾಗತಿಸುತ್ತೇವೆ. ಅಜ್ಜನ ಜಾತ್ರೆಗೆ ಬನ್ನಿ.